ಸ್ಮರಿಸಿಕೊಳ್ಳುತ್ತಾ, ಹಾಗೆ ಶತಾಯುಷಿಗಳು ಕಲ್ಯಾಣ ನಾಡಿನ ನಡೆದಾಡುವ ದೇವರಾದಂಥ ಸದ್ಗುರುಗಳು ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅಪ್ಪಗಳನ್ನ ಸ್ಮರಿಸಿಕೊಳ್ಳುತ್ತಾ, ನಮ್ಮ ದೀಕ್ಷಾ ಗುರುಗಳು ಲಕ್ಷಾಂತರ ಮಕ್ಕಳ ವಿದ್ಯಾಗುರುಗಳಾದಂತಹ ಡಾಕ್ಟರ್ ಬಸವಲಿಂಗ ಪಟ್ಟದೇವರ ಅಪ್ಪಗಳ ಶ್ರೀಚರಣ ಕೆರಗುತ್ತಾ, ಕಿರಿಯ ಶ್ರೀಗಳಿಗೂ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಜಂಗಮ ತಾಯಿಗಳಿಗೂ ಎಲ್ಲ ಶರಣ ತಂದೆ ತಾಯಿಗಳಿಗೂ ಶರಣ ಶರಣಾರ್ಥಿಗಳು. ಬಸವಣ್ಣವರ ಒಂದು ವಚನ: ನಿಷ್ಠೆಯಿಂದ ಲಿಂಗವ ಪೂಜಿಸಿ ಮತ್ತೊಂದು ಪಥವ ನರಿಯದ ಶರಣ, ಸರ್ಪದ ಹೆಡೆಯ ಮಾಣಿಕ್ಯದಂತಿಪ್ಪರು ಭೂಷಣನ ಭೂಷಣರಾಗಿ, ದರ್ಪಣದೊಳಗಣ ಪ್ರತಿಬಿಂಬದಂತೆ ಹಿಂಗದಿಪ್ಪರು ಕೂಡಲ ಸಂಗಮ ದೇವ ನಿಮ್ಮ ಶರಣರು. ಈ ವಚನದಲ್ಲಿ ಬಸವಣ್ಣವರು ಏನ್ ಹೇಳ್ತಾರಂದ್ರೆ, ನಿಷ್ಠೆಯಿಂದ ಲಿಂಗ ಪೂಜಿಸಿದ್ರೆ ಅಂದ್ರೆ ದಿನನಿತ್ಯ ಲಿಂಗದೊಳಗ ನಾವು ನಿಷ್ಠೆಯಿಂದ ಅದನ್ನು ಪೂಜಿಸ್ಕೊಂತ ಹೋದ್ವಿ ಅಂದ್ರೆ, ನಿರಂತರ ಪ್ರಕ್ರಿಯೆ ಒಳಗ್ ಹೋದ್ವಿ ಅಂದ್ರೆ ನಮಗೊಂದು ಘನವಾಗಿದ್ದು ದೊರಿತೈತಿ. ಯಾವ ರೀತಿ ಅಂದ್ರೆ, ಅಕ್ಕಮಹಾದೇವಿ ತಾಯಿ ಉಡುತಡಿಯಿಂದ ಬರುವಾಗ ಎಷ್ಟು ಕಷ್ಟ ಆಯಿತು. ಬರುವಂತಹ ದಾರಿಯಲ್ಲಿ ಪ್ರತಿ ಕ್ಷಣದಲ್ಲೂ ಒಂದ್ ರೀತಿ ಕಷ್ಟ, ನೋವು, ಒಂದು ಆ ಬರೋ ದಾರಿ ಯಾವ ರೀತಿ ಅಂತಂದ್ರೆ ದುರ್ದಾರಿ. ಆದ್ರೆ ಅಂತ ದಾರಿಯನ್ನು ಭೇದಿಸಿ ಬಂದಿದ್ದು ಯಾರಂದ್ರೆ ಅಕ್ಕಮಹಾದೇವಿ ತಾಯಿ. ಎಷ್ಟು ಕಷ್ಟ ನೋವು ಆದ್ರೂ ಅಲ್ಲಿ ಏನಂದ್ರೆ ಆ ಸದೃಢತೆಗೆ ಏನು ಕಾರಣ ಅಂದ್ರೆ ಮುಖ್ಯವಾಗಿ ಲಿಂಗ. ಲಿಂಗವನ್ನು ನಿರಂತರ ಪೂಜಿಸಿರೋರು ಎಲ್ಲವನ್ನೂ ಚನ್ನಮಲ್ಲಿಕಾರ್ಜುನ ಅಂದ್ರೆ ಎಲ್ಲ ಅವ್ರ ಮೇಲೆ ಹಾಕಿ ಪ್ರತಿಯೊಂದು ಭಾರ ಏನು ಬರ್ ನಮ್ಮಲ್ಲಿ ಏನು ಸಂಸಾರದೊಳಗಾಗಿರ್ಬೋದು, ಈ ಆಧ್ಯಾತ್ಮದಲ್ಲಿ ಬರುವಂತಹ ಪ್ರತಿಯೊಂದು ಕಷ್ಟಗಳನ್ನ ನಾವು ಲಿಂಗಯ್ಯನ ಮೇಲೆ ಹಾಕ್ಬಿಟ್ಟು ಅಂದ್ರೆ ನೀನೇ ಏನ್ ಮಾಡ್ತಿ ಮಾಡಪ್ಪ, ನಿನ್ ಮೇಲೆ ಹಾಕಿವಿ ಎಲ್ಲ ಚಲೋ ಮಾಡಪ್ಪ ಅಂದ್ಬಿಟ್ರೆ ನಾವ್ ಏನ್ ಅದ್ರ ಮೇಲೆ ಎಷ್ಟು ಅದ್ರ ಮೇಲೆ ನಾವು ನಿಷ್ಠೆ ಜವಾಬ್ದಾರಿಯನ್ನ ಅದ್ರೊಳಗಿಟ್ಟು ನಾವು ನಮ್ಮ ಕಾರ್ಯದೊಳಗೆ ತಲ್ಲೀನರಾಗ್ತೀವಲ್ಲ, ಎಲ್ಲಾ ಚಲೋ ಆಕತಿ. ಹಸಿವೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ಅವೆಲ್ಲ ಒಂದ್ ಹಂತಕ್ಕೂ ಸರಿದು ಹೋಗ್ಲಿಕ್ಕೆ ಮೂಲ ಬೇರು, ಮೂಲ ತಳಪಾಯ, ಅಡಿಪಾಯ ಅಂದ್ರೆ ಯಾವ್ದಂದ್ರೆ ನಾವು ನಿರಂತರವಾಗಿ ಒಳ್ಳೆ ರೀತಿ ಸದ್ಭಾವ ಸದ್ಗುಣಗಳ ಅಳವಡಿಸ್ಕೊಳ್ಳಲಿ ಬಸವಣ್ಣವರು ಕೊಟ್ಟಂತಹ ಲಿಂಗ ಅದು ಮೂಲ ವಸ್ತು. ಅದನ್ನ ಏನಂದ್ರೆ ಅದು ಒಂದು ಪರವಸ್ತು. ನಮ್ಮ ಮೂಲ ನಮ್ಗೆ ಇರುವಂತಹ ಪರಮ ಆಸ್ತಿ ಯಾವ್ದಾದ್ರೆ ನಾವು ಕಂಡುಕೊಳ್ಬೇಕಂದ್ರೆ ಅದು ಮುಖ್ಯವಾಗಿ ಲಿಂಗ, ನಿಷ್ಠೆ. ಇದು ಇಷ್ಟಲಿಂಗವನ್ನು ನಾವು ಇಷ್ಟಪಟ್ಟು ಪೂಜಿಸ್ತಾ ಹೋದ್ವಿ ಅಂದ್ರೆ ಜೀವನದಲ್ಲಿ ಬರ್ತಕ್ಕಂತಹ ಕಷ್ಟಗಳೆಲ್ಲ ನಿವಾರಣೆ ಆಕ್ಕವು. ಬದುಕಿನಲ್ಲಿ ಏನಂದ್ರೆ ಸುಖದ ಶಾಂತಿ, ಒಳ್ಳೆ ಮನಸ್ಸಿನೊಳಗೆ ಏನಂದ್ರೆ ಸದ್ಭಾವ ಸದ್ಗುಣಗಳನ್ನುವಂತಹವು ಬೆಳಿತಾವು. ಅದಕ್ಕಾಗಿ ಗುರುಗಳ ಆಶೀರ್ವಾದದಿಂದ ತಾವೆಲ್ಲ ಇದನ್ ಮಾಡ್ರಿ ಅಂತ ನಿಮ್ಮನ್ನೆಲ್ಲ ಕಂಡು ಬಹಳ ಖುಷಿ ಆಯ್ತು ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು.